ಇವತ್ತೇನು ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ದಾಸರಳ್ಳಿಗೆ ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ಬಗಲಗುಂಟೆ ವಾರ್ಡ್ನಿಂದ ಸುಮಾರು ಸಾವಿರ ಜನಕ್ಕೆ ಮೇಲೆ ನಾವು ಅವ್ರನ್ನ ಬರ್ಮಾಡ್ಕೊಳೋದಕ್ಕೆ ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತಾ ಇದ್ದೀವಿ.
ಎಲ್ಲಿ
ಆವನೂರು ಬಡಾವಣೆಯಿಂದ ನಾವು ಅಲ ಇದು ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತಾ ಇದ್ದೀವಿ.
ಬೈಕಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಾ ಪಾದಯಾತ್ರೆ?
ಇಲ್ಲ ಇಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ಎಂಟನೇ ಮೈಲಿ ಮೂಲಕ ಅಲ್ಲಿಗೆ ಹೋಗ್ತೀರಿ.
ಎಂಟನೇ ಮೈಲಿ ಮುಖಾಂತರ ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತೀವಿ. ಮತ್ತು ಅವರು ಬಂದಾಗ ಅಲ್ಲಿಂದ ಎಂಟನೇ ಮೈಲಿ ಮುಖಾಂತರ ಪಾಟಿದಾರ್ ಸಮಾಜ ಕಲ್ಯಾಣ ಮಂಟಪದವರೆಗೂ ಬರ್ತೀವಿ.
ಈ ಒಟ್ಟಾರೆಯಾಗಿ ಎಷ್ಟು ಜನ ಸೇರುವಂತ ನಿರೀಕ್ಷೆ ಇದೆ?
ಸುಮಾರು ಎಂಟರಿಂದ ಒಂದು ಹತ್ತು ಸಾವಿರ ಜನವರೆಗೂ ಸೇರೋ ನಿರೀಕ್ಷೆ ಇದೆ. ಜನರೊಂದಿಗೆ ಜನತಾದಳ, ಆಮೇಲೆ ಮಿಸ್ಡ್ ಕಾಲ್ ಅಭಿಯಾನ
ಸದಸ್ಯತ್ವ ಅಭಿಯಾನ, ಬೃಹತ್ ಸಮಾವೇಶ,
ಅಭಿಯಾನ ಹೌದು.
ಏನ್ ಹೇಳಿಕ್ ಬಯಸ್ತೀರಾ ಈ ಸಂದರ್ಭದಲ್ಲಿ?
ಏನು ಖುಷಿ ಆಗ್ತೈತೆ ನೋಡಿ, ಜನ ಸೇರಿದ್ದಾರೆ, ಖುಷಿ ಆಗುತ್ತಲ್ವಾ?
ಇಷ್ಟೊಂದು ಜನ
ಜನತಾದಳ ಎಲ್ಲಿದೆ ಅನ್ನೋರಿಗೆ ನಾವು ಹೇಳಿದ್ವಿ ಮೊದಲೇ, ಏಳನೇ ತಾರೀಕು ಸಂಜೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಏನಕ್ಕೆ ಅಂದರೆ ಜನತಾದಳದಲ್ಲಿ ಜೆ ಡಿ ಎಸ್ಸಲ್ಲಿ ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತ ಲೀಡರ್ಸು ಇರೋದ್ರಿಂದ ಯಾರ್ಯಾರೋ ಏನನ್ನು ಹೇಳ್ತಾರೆ, ಏ ಅಲ್ಲಿ ಇದು ಮಾಡಿಬಿಡ್ತಾರೆ, ಹಿಂಗೆ ಮಾಡಿಬಿಡ್ತಾರೆ, ಹಂಗೆ ಮಾಡಿಬಿಡ್ತಾರೆ, ಎರಡು ಮೂರು ಸೀಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ನ ಯಾರೂ ಏನೂ ಮಾಡೋಕ್ಕಾಗಲ್ಲ. ಅದು ನಶಿಸಿ ಹೋಗ್ತಾಯಿದ್ರು ಕೂಡ ಪ್ರತಿ ವರ್ಷ ಮುಂದೆ ಬರ್ತಾನೆ ಇರುತ್ತೆ. ಯಾರು ಹೋದ್ರೂ ಈ ಜೆ ಡಿ ಎಸ್ ಅನ್ನೋದು ಬೆಳ್ಕೊಂಡು ಮುಂದೆ ಹೋಗ್ತಾನೆ ಇರುತ್ತೆ. ಮುಂದಿನ ದಿವಸಗಳಲ್ಲಿ ಕರ್ನಾಟಕದಲ್ಲಿ ಜೆ ಡಿ ಎಸ್ ಬಾವುಟ ಹಾರುತ್ತೆ.
ಯುವಕರು ಹೆಚ್ಚಾಗಿ ಕಾಣಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಎಲ್ಲರೂ ಇದ್ದಾರೆ, ಯುವಕರು ಇದ್ದಾರೆ. ಯುವಕರು ನಿಖಿಲ್ ಕುಮಾರಸ್ವಾಮಿ ಅವ್ರ ಮೇಲೆ ಇರುವಂಥ ಅಭಿಮಾನ, ಕುಮಾರಣ್ಣನ ಮೇಲೆ ಇರುವಂಥ ಅಭಿಮಾನ, ಹಾಗೆ ನಮ್ಮ ಮೇಲೆ ಇರುವಂಥ ಅಭಿಮಾನದಲ್ಲಿ ಇವತ್ತು ಇಷ್ಟು ಜನ ಸೇರಿದ್ದಾರೆ. ಖುಷಿ ಆಗ್ತಾಯಿತ್ತು.